ಇನ್ನು ಈಶ್ವರಪ್ಪನವರು ಕೂಡ ಟಾಂಗ್ ಕೊಟ್ಟಿದ್ದಾರೆ ನೋಡಿ. 5 ವರ್ಷ ನಾನೇ ಸಿಎಂ ಎಂದಿದ್ದಾರೆ ಸಿದ್ದರಾಮಯ್ಯ. ಯತೀಂದ್ರ ಈಗ ಉತ್ತರಾಧಿಕಾರಿ ಬಗ್ಗೆ ಮಾತನಾಡಿದ್ದಾರೆ. ಸೊ ಇಂಟ್ರೆಸ್ಟಿಂಗ್ ಆಗಿದೆ ಇದು ಹೇಳಿಕೆ. ಯತೀಂದ್ರ ಹೇಳಿಕೆಗೆ KS ಈಶ್ವರಪ್ಪನವರು ಟಾಂಗ್ ಕೊಟ್ಟಿರೋದು. 5 ವರ್ಷ ನಾನೇ ಮುಖ್ಯಮಂತ್ರಿ ಅಂತ ಹೇಳಿ ಸಿದ್ದರಾಮಯ್ಯನವರು ಸ್ಪಷ್ಟನೆ ಕೊಟ್ಟಾಗಿದೆ. ಆದ್ರೆ ಈಗ ಅವರ ಮಗ ಉತ್ತರಾಧಿಕಾರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಸ್ತಾಪ ಮಾಡಿದ್ದಾರೆ. ಯತೀಂದ್ರ ವಿರುದ್ಧ ಕ್ರಮ ಕೈಗೊಳ್ಳುವ ತಾಕತ್ತು dk shivakumar ಅವರಿಗಿಲ್ವಾ? ಯತೀಂದ್ರ ಕೊಟ್ಟ ಹೇಳಿಕೆ ಎಳಸು ಅಂತ ಈಶ್ವರಪ್ಪನವರು ಮಾತನಾಡಿದ್ದಾರೆ. ಸಿದ್ದರಾಮಯ್ಯ ಸ್ವತಃ ಮಗನಿಂದ ಸತೀಶ್ ಹೆಸರು ಹೇಳಿಸಿದ್ದಾರೆ. dk shivakumar ಸುಮ್ಮನೆ ಕೂರುವ ಹುಳ ಅಲ್ಲ. ವಿಜಯಪುರದಲ್ಲಿ ಮಾಜಿ DCM ಈಶ್ವರಪ್ಪನವರು ಕೊಟ್ಟಿರುವಂತಹ ಹೇಳಿಕೆ ಇದು.
ಮುಖ್ಯಮಂತ್ರಿಗಳು ಹತ್ತತ್ತು ಬಾರಿ ಹೇಳಿದ್ದಾರೆ, 5 ವರ್ಷ ಪೂರ್ಣ ನಾನೇ ಮುಖ್ಯಮಂತ್ರಿ. ಅವ್ರ ಮಗ ಹೇಳ್ತೇನೆ ಯತೀಂದ್ರ, ನಮ್ಮ ಅಪ್ಪನೇ 5 ವರ್ಷ ಮುಖ್ಯಮಂತ್ರಿ. ಮುಖ್ಯಮಂತ್ರಿ ಬಗ್ಗೆ ಮಾತಾಡ್ತಿಲ್ಲ ಅವರು. ಯಾಕೆ ಅವ್ರ ಬಗ್ಗೆ ನೀವು ಕ್ರಮ ತಗೋತಿಲ್ಲ? ತಾಕತ್ತಿಲ್ವ DK ಶಿವಕುಮಾರ್ಗೆ? ಅವನು ಯಾರೋ ಎಂಥದೊಬ್ಬ ಸಾಬಣ್ಣ MLA,
Ramanagara.
ಅವನೇ ನೆನ್ನೆ ಹೇಳಿಕೆ ಕೊಟ್ಟಾನೆ, ಇದೊಂದು ಎಳಸು ಹೇಳಿಕೆ ಅಂತ. ಯಾರ್ದು? ಯತೀಂದ್ರನ ಹೇಳಿಕೆ. ಮುಖ್ಯಮಂತ್ರಿಗಳ ಮಗ ಯತೀಂದ್ರನ ಮುಖ್ಯಮಂತ್ರಿ ಸ್ಥಾನದ ಬಗ್ಗೆ ಕೊಟ್ಟಿರೋಂಥ ಹೇಳಿಕೆ ಎಳಸು ಹೇಳಿಕೆ. ಇನ್ಯಾರ ಬಗ್ಗೆ ಹೇಳಿ ನಾನು? ಮುಖ್ಯಮಂತ್ರಿ ಬಗ್ಗೆ ಹೇಳೋದೊಂದು ಬಾಕಿ ಇದೆ.
ಈಗ ಸತೀಶ್ ಜಾರಕಿಹೊಳಿ ಹೆಸರು ಮುನ್ನೆಲೆಗೆ ಬಿಟ್ಟಿದ್ದಾರೆ, ಯತೀಂದ್ರ ಅವ್ರು ಬಿಟ್ಟಿದ್ದಾರೆ, ಸಿದ್ದರಾಮಯ್ಯ.
ಯಾರು ಬಿಟ್ಟರು? ಯತೀಂದ್ರ ಅಂದರೆ ಯಾರು? ಯಾರು ಬಿಟ್ಟಂಗೆ ಹೌದು ಇವಾಗ ಲೆಕ್ಕ ಹೇಳಿ, ನೀವೇ ಹೇಳಿ. ನನಗೆ ಪ್ರಶ್ನೆ ನೀವು ಕೇಳ್ತಿರಲ್ಲ, ನಾನು ನಿಮಗೆ ಕೇಳ್ತೀನಿ. ಯತೀಂದ್ರ ಸಿದ್ದರಾಮಯ್ಯನ ಮಗ, ಯತೀಂದ್ರ ಅಷ್ಟು ಬುದ್ಧಿವಂತನಾ ಸತೀಶ್ ಜಾರಕಿಹೊಳಿ ಹೆಸರು ತೇಲ್ಬಿಡೋದಕ್ಕೆ? ಇದ್ರ ಹಿಂದೆ ದೊಡ್ಡ ಷಡ್ಯಂತ್ರ ಇದೆ. ನನಗನ್ಸುತ್ತೆ ಯಾವ ಕಾರಣಕ್ಕೂ DK ಶಿವಕುಮಾರ್ಗೆ ಮುಖ್ಯಮಂತ್ರಿ ಆಗಕ್ಕೆ ಅವಕಾಶ ಕೊಡಲ್ಲ, ನಂಬರ್ 1. ನಂಬರ್ 2, DK Shivakumar ಸುಮ್ಮನೆ ಕೂರಲ್ಲ. ಅದು ಸುಮ್ಮನೆ ಕೂರಂಥ ಹುಳ ಅಲ್ಲ ಅದು, ಅರ್ಥ ಆಯ್ತಾ? ಹಾಗಾಗಿ ಎಷ್ಟು ದಿನ ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಕುಟು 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 ಅಂತ ಜೀವ ಇಟ್ಕೊಂಡಿರುತ್ತೋ ಗೊತ್ತಿಲ್ಲ. ಬಂದು 2.5 ವರ್ಷದಿಂದನೂ ಕೂಡ ಕರ್ನಾಟಕ ರಾಜ್ಯದ ಜನತೆಗೆ ಹಿಂಸೆ, ಒಂದೇ ಒಂದು ಅಭಿವೃದ್ಧಿ ಕೆಲಸ ಆಗಿಲ್ಲ. ಕಿರಣ್ ಮಜುಮ್ದಾರ್ ಅವರು ಕೇಳ್ತಾರೆ, ಒಂದು 15 ರೋಡ್ ನಾನು ಮಾಡ್ತೀನಿ, ಅವಕಾಶ ಕೊಡಿ ಅಂತ. ಇಂಥ ಸರ್ಕಾರ ರಾಜ್ಯದ ಇತಿಹಾಸದಲ್ಲಿ ಯಾವುದೂ ಬಂದಿರಲಿಲ್ಲ. ಗುಂಡಿ ಮುಚ್ಚಕ್ಕೆ ಖಾಸಗಿ ಕಂಪನಿಗಳು ಹೊರಗೆ ಬರ್ತಾ ಇದೆ ಅಂತಂದರೆ ಸರ್ಕಾರ ಸತ್ತೋಗಿದೆ ಅಂತಲೇ ಅರ್ಥ. ಅದಕ್ಕೋಸ್ಕರ ರಾಜ್ಯದ ಯಾವ ಅಭಿವೃದ್ಧಿ ಕೆಲಸನೂ 2.5 ವರ್ಷದಿಂದ ನಡೆದಿಲ್ಲ.